Hello friends, welcome back to our channel. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 11ರಲ್ಲಿ ಎಲ್ಲರ ನಿರೀಕ್ಷೆಗೂ ಮೀರಿ ನಗುಮುಖದಿಂದಲೇ ಎಲ್ಲರ ಮನಗೆದ್ದವರು ಅಂತ ಅಂದರೆ ಗೌತಮಿ ಜಾದವ್. ಸದ್ಯ ದೊಡ್ಡಮನೆಯ ಕ್ಯಾಪ್ಟನ್ ಆಗಿರ್ತಕ್ಕಂಥ ಗೌತಮಿ ಜಾದವ್ ಮದುವೆಯ ಕುರಿತು ಒಂದಷ್ಟು ವಿಷಯಗಳು ಸಿಕ್ಕಾಪಟ್ಟೆ ಚರ್ಚೆಯಲ್ಲಿದೆ. ಅದರಲ್ಲೂ ಗೌತಮಿ ಜಾದವ್ ಅವರ ಮದುವೆಗೆ ಕಿಚ್ಚ ಸುದೀಪ್ ಭೇಟಿ ನೀಡಿದ್ದು ಇದೀಗ ಈ ಫೋಟೋಗಳು ಎಲ್ಲ ಕಡೆ ವೈರಲ್ ಆಗ್ತಿದೆ. ಹಾಗಾದ್ರೆ ಕಿಚ್ಚ ಸುದೀಪ್ ಅವರು ಗೌತಮಿ ಅವರ ಮದುವೆಗೆ ಹೋಗಿದ್ದು ನಿಜಾನ? ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಕಿಚ್ಚ ಸುದೀಪ್ ಅವರ ಅಭಿಮಾನಿಯಾಗಿದ್ದರೆ ಈಗಲೇ ವಿಡಿಯೋ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಯಾವಾಗಲೂ ಶೂಟಿಂಗ್ ಅಂತಲೇ ಬ್ಯುಸಿಯಾಗಿರ್ತಕ್ಕಂಥ ಕಿಚ್ಚ ಸುದೀಪ್ ಅವರು ಎಲ್ಲರ ಆಮಂತ್ರಣಗಳಿಗೆ ಓಗೊಟ್ಟು ಭೇಟಿಯನ್ನು ಕೊಡೋದಿಲ್ಲ. ಯಾವುದೇ ಮದುವೆ ಆಗಿರಬಹುದು, ಸಭೆ ಸಮಾರಂಭ ಆಗಿರಬಹುದು, ಅವರು ಇವರಿಗೆ ವಿಶೇಷ ಅನ್ಸಿದ್ರೆ ಮಾತ್ರ ಅಂತಹ ವ್ಯಕ್ತಿಗಳ ಕಾರ್ಯಕ್ರಮಗಳಿಗೆ ಕಿಚ್ಚ ಸುದೀಪ್ ಹೋಗ್ತಾರೆ. ಹಾಗಾದರೆ ಸುದೀಪ್ ಅವರು ಗೌತಮಿಯವರ ಮದುವೆಗೆ ಭೇಟಿ ನೀಡಿದ್ದು ಗೌತಮಿಯವರು ಕಿಚ್ಚ ಸುದೀಪ್ ಅವರಿಗೆ ಅಷ್ಟು ವಿಶೇಷನಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಇಲ್ಲ. ಗೌತಮಿ ಜಾದವ್ ಅವರ ಮಾವ ಅಂದರೆ ಗೌತಮಿ ಜಾದವ್ ಅವರ ಪತಿಯ ತಂದೆ ಸುದೀಪ್ ಅವರಿಗೆ ತುಂಬ ಆತ್ಮೀಯರಾಗಿದ್ದಾರೆ. ಹೀಗಾಗಿ ಗೌತಮಿ ಅವರ ಮದುವೆಯಲ್ಲಿ ಸುದೀಪ್ ಅವರು ಕಾಣಿಸ್ಕೊಂಡಿದ್ರು. ಹೌದು, ಕಿಚ್ಚ ಸುದೀಪ್ ಗೌತಮಿ ಮದುವೆಗೆ ಹೋಗೋದಕ್ಕೆ ಕಾರಣನೇ ಹಿರಿಯ ಸಿನಿಮಾ ಪತ್ರಕರ್ತ ಗಣೇಶ್ ಕಾಸರಗೋಡು ಅವರು. ಹೌದು, ಗಣೇಶ್ ಕಾಸರಗೋಡು ಅವರ ಮಗ ಅಭಿಷೇಕ್ ಕಾಸರಗೋಡು ಅವರನ್ನ ಸದ್ಯ ಗೌತಮಿ ಜಾದವ್ ಅವರು ಕೈ ಹಿಡಿದಿದ್ದಾರೆ. ಹೀಗಾಗಿ ಗಣೇಶ್ ಕಾಸರಗೋಡು, ಸುದೀಪ್ ಅವರು ಹಾಗೂ ಅವರ ಕುಟುಂಬಸ್ಥರು ತುಂಬ ವರ್ಷಗಳಿಂದ ಪರಿಚಯಸ್ಥರು. ಹೀಗಾಗಿ ಇಬ್ಬರ ನಡುವೆ ಉತ್ತಮ ಬಾಂಧವ್ಯ ಇದ್ದಿದ್ದರಿಂದ ಗಣೇಶ್ ಕಾಸರಗೋಡು ಅವರು ಆಹ್ವಾನ ಕೊಟ್ಟಿದ್ದಕ್ಕೆ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಸ್ಪರ್ಧಿ ಗೌತಮಿ ಜಾದವ್ ಅವರ ಮದುವೆಯಲ್ಲಿ ಭಾಗವಹಿಸಿದ್ರು ಅಂತ ಹೇಳಲಾಗ್ತಿದೆ. ಸದ್ಯ ಈ ಫೋಟೋಗಳು ಎಲ್ಲ ಕಡೆ ಕೂಡ ವೈರಲ್ ಆಗ್ತಾ ಇದ್ದು ಎಲ್ಲರೂ ಕೂಡ ಗೌತಮಿ ಅವರಿಗೆ ವಿಶ್ ಮಾಡ್ತಾ ಇದ್ದಾರೆ. ನೀವು ಕೂಡ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.